ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು 23/9/2016ರಂದು ನಡೆದಂಥ SRPC ಅಂದರೆ KSRPC ಕೂಡ 2016ರಲ್ಲಿ ಆದಂಥ ಕಾನ್ಸ್ಟೇಬಲ್ ಕ್ವಶನ್ ಪೇಪರ್ನ ಅನಾಲಿಸಿಸ್ ಮಾಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ ಒತ್ತಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಅದೇ ರೀತಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಏನಾದರೂ ಡೌಟ್ಸ್ಗಳಿದ್ದರೆ ಕಮೆಂಟ್ ಮಾಡಿ. ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಿದ್ದರೆ ಕಮೆಂಟ್ ಮಾಡಿ ತಿಳಿಸ್ಬೋದು. ಅದೇ ರೀತಿ ನಿಮ್ಮ ಫ್ರೆಂಡ್ಸಲ್ಲಿ ಯಾರಾದರೂ ಕನ್ನಡದಲ್ಲಿ KSET net ಅಂದರೆ Kannada ಸಬ್ಜೆಕ್ಟಲ್ಲಿ KSET net ಬರೀತಾ ಇದ್ದರೆ ಅವ್ರಿಗೂ ಕೂಡ ನಮ್ಮ ಚಾನಲ್ ಶೇರ್ ಮಾಡ್ಬೋದು. ಯಾಕಂದರೆ ನಾವು ಅದಕ್ಕೂ ತಕ್ಕ ಅದಕ್ಕೆ ಬೇಕಾದಂಥ ಮಾಹಿತಿ ಹಾಕ್ತಾ ಇರ್ತೀವಿ. ಮತ್ತು ಅದನ್ನು ಕೂಡ ಈಗ ಸದ್ಯಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಅದಕ್ಕೋಸ್ಕರ ಈಗ ಮತ್ತೆ ಕ್ವಶನ್ ಪೇಪರ್ ಅನಾಲಿಸಿಸ್ ಮಾಡಿದ್ವಿ, ಅದಕ್ಕೋಸ್ಕರ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಈಗ ಬನ್ನಿ, ಇದನ್ನು ನೋಡ್ಕೊಂಡು ಹೋಗೋಣ ಈ ಪೇಪರ್ನ. ನೋಡಿ, ಪ್ರಶ್ನೆ ಸಂಖ್ಯೆ 1, ರಾಜ್ಯಸಭೆಯ ಅಧ್ಯಕ್ಷರು ಯಾರಾಗಿರ್ತಾರೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ, ಉಪರಾಷ್ಟ್ರಪತಿ ಆಗಿರ್ತಾರೆ. ಎರಡನೇದು, ಭಾರತದ ರಾಷ್ಟ್ರಪತಿ ಆಗಲು ಬೇಕಾದ ಕನಿಷ್ಠ ವಯಸ್ಸು ಎಷ್ಟು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ, 35 ವರ್ಷಗಳು. ಈಗ ನೋಡಿ, ರಾಜ್ಯದಲ್ಲಿ ಕೂಡ ರಾಜ್ಯಪಾಲರು ಇರ್ತಾರಲ್ಲ, ಅವ್ರಿಗೂ ಕೂಡ 35 ವರ್ಷ. ಮತ್ತು ರಾಜ್ಯದಲ್ಲಿ ರಾಜ್ಯಪಾಲರು ರಾಷ್ಟ್ರದ ಈ ಭಾರತಕ್ಕೆ ರಾಷ್ಟ್ರಪತಿ ಇರ್ತಾರಲ್ಲ, ಅವ್ರಿಗೆ 35 ವರ್ಷ ಅಷ್ಟೇ. ನೋಡಿ, ಅದು ನೋಡ್ಕೊಂಡು ಅದು ಹೆಂಗೆ ನಮಗೆ ಈಗ ದೇಶದಲ್ಲಿ ರಾಷ್ಟ್ರಪತಿ ಹೆಂಗಿರ್ತಾರೋ ಹಂಗೆ ರಾಜ್ಯದಲ್ಲಿ ರಾಜ್ಯಪಾಲರು ಇರ್ತಾರೆ. ಅದೇ ರೀತಿ ದೇಶದಲ್ಲಿ ಹೆಂಗೆ ಪ್ರಧಾನಮಂತ್ರಿ ಇರ್ತಾರಲ್ಲ, ಅದೇ ರೀತಿ ರಾಜ್ಯದಲ್ಲಿ ಮುಖ್ಯಮಂತ್ರಿ ಇರ್ತಾರೆ. ಸೇಮ್ ವಯಸ್ಸಿರುತ್ತೆ ಅವ್ರಿಗೂ ಅವ್ರಿಗೂ, ಅದು ನೋಡ್ಕೊಳ್ಳಿ. ಪ್ರಶ್ನೆ ಸಂಖ್ಯೆ 3, ಯಾವ ವರ್ಷ ಭಾರತದ ಸಂವಿಧಾನ ರಚನಾ ಸಭೆಯನ್ನು ರಚಿಸಲಾಯಿತು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ, 1946. ಪ್ರಶ್ನೆ ಸಂಖ್ಯೆ 4, ಭಾರತ ಸಂವಿಧಾನದ 17 ಮತ್ತು 18ನೇ ವಿಧಿಗಳು ಏನನ್ನು ಪ್ರತಿಪಾದಿಸುತ್ತವೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ, ಸಾಮಾಜಿಕ ಸಮಾನತೆ. ಪ್ರಶ್ನೆ ಸಂಖ್ಯೆ 5, 1932ರಲ್ಲಿ ಗಾಂಧೀಜಿಯವರೊಂದಿಗೆ ಪೂನಾ ಒಡಂಬಡಿಕೆ ಸಹಿ ಮಾಡಿದವರು, ಒಡಂಬಡಿಕೆ ಅಂದರೆ ಒಪ್ಪಂದ ಮಾಡಿಕೊಂಡವರು ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು option A, doctor BR Ambedkar. ಪ್ರಶ್ನೆ ಸಂಖ್ಯೆ 6, ಮಯೋಪಿಯಾ ಇದು ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ, ಕಣ್ಣುಗಳು. ಪ್ರಶ್ನೆ ಸಂಖ್ಯೆ 7, ಕೆಪ್ಪಟೆ ಕಾಯಿಲೆ ಯಾವುದರಿಂದ ಬರುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ, ವೈರಾಣು. ಪ್ರಶ್ನೆ ಸಂಖ್ಯೆ 8, ಬೇಕಿಂಗ್ ಸೋಡಾ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ, ಸೋಡಿಯಂ ಬೈಕಾರ್ಬೊನೇಟ್. ಪ್ರಶ್ನೆ ಸಂಖ್ಯೆ 9, ಜೀನ್ ಅಂದರೆ ಏನು ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ, DNAಯ ಒಂದು ಭಾಗ ಅದು. ಪ್ರಶ್ನೆ ಸಂಖ್ಯೆ 10, ಭಾರತ ಮತ್ತು ಚೀನಾ ಯಾವ ರೇಖೆಯಿಂದ ಬೇರ್ಪಟ್ಟಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ, ಮ್ಯಾಕ್ಮೋಹನ್ ರೇಖೆ. ಪ್ರಶ್ನೆ ಸಂಖ್ಯೆ 11, 1930ರಲ್ಲಿ ಪ್ರಥಮ ಬಾರಿಗೆ ಪಾಕಿಸ್ತಾನದ ಬೇಡಿಕೆ ಇಟ್ಟವರು ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ, ಮೊಹಮ್ಮದ್ ಇಕ್ಬಾಲ್. ಪ್ರಶ್ನೆ ಸಂಖ್ಯೆ 12, ಪ್ರಥಮ ದುಂಡು ಮೇಜಿನ ಪರಿಷತ್ತು ನಡೆದ ವರ್ಷ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ, 1930.
ಪ್ರಶ್ನೆ ಸಂಖ್ಯೆ 13, ವಿಶ್ವಭಾರತಿ ವಿಶ್ವವಿದ್ಯಾಲಯವನ್ನು ಸ್ಥಾಪಿಸಿದವರು ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ರವೀಂದ್ರನಾಥ್ ಟ್ಯಾಗೋರ್. ಅದೇ ಗೀತಾಂಜಲಿ ಅಂತ ಏನು ಕೃತಿ ಬರೆದವರಲ್ಲ ರವೀಂದ್ರನಾಥ್ ಟ್ಯಾಗೋರ್, ಅದು ನೋಡಿ. ಮತ್ತು ಶಾಂತಿನಿಕೇತನ್ ವಿಶ್ವವಿದ್ಯಾಲಯ ಅಂತ ಕೂಡ ಕರೀತಾರೆ ಅದಕ್ಕೆ. ಮತ್ತು ಶಾಂತಿನಿಕೇತನ ಸ್ಕೂಲ್ ಸ್ಥಾಪಿಸಿದ್ದಾರೆ ಅವರು, ಅದು ನೋಡ್ಕೊಳ್ಳಿ, ತುಂಬ ಇಂಪಾರ್ಟೆಂಟ್. ಅದು ತುಂಬ ಪ್ರತಿ ಸಾರಿ ಕ್ವಶನ್ ಆಗುತ್ತೆ. 1908ರಲ್ಲಿ ಶಾಂತಿನಿಕೇತನ ಸ್ಕೂಲ್ ಸ್ಥಾಪಿಸ್ತಾರೆ. 1918ರಲ್ಲಿ ವಿಶ್ವಭಾರತಿ ವಿಶ್ವವಿದ್ಯಾಲಯವನ್ನು ಸ್ಥಾಪನೆ ಮಾಡ್ತಾರೆ ಅವರು. ಅದಕ್ಕೋಸ್ಕರ ಹೇಳ್ತಾ ಇರೋದು, ತುಂಬ ಸಾರಿ ಕ್ವಶನ್ ಆಗಿದೆ ಅದಕ್ಕೆ. ಮತ್ತು ಅವ್ರ ಕೃತಿಗಳು ಬಂದ್ಬಿಟ್ಟು ಒಂದು ಗೀತಾಂಜಲಿ, ಇನ್ನೊಂದು ಗೋರಾ, ಇವು ಎರಡು ಮಹಾಕಾವ್ಯಗಳಿದ್ದಂಗೆ ಅವರಿಗೆ. ಗೋರಾ ಅಂತೂ ತುಂಬ ಸಾರಿ ಕೇಳಿದ್ದಾರೆ, ಗೀತಾಂಜಲಿ ಕೂಡ. ಮತ್ತು ಗೀತಾಂಜಲಿ ಕೃತಿಗೆ ಅವರಿಗೆ ನೊಬೆಲ್ ಪ್ರಶಸ್ತಿ ದೊರೆತಿದೆ ಅದಕ್ಕೆ. ಪ್ರಶ್ನೆ ಸಂಖ್ಯೆ 14, ಮಗಧ ಸಾಮ್ರಾಜ್ಯದ ರಾಜಧಾನಿ ಯಾವುದಾಗಿತ್ತು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಪಾಟ್ಲಿಪುತ್ರ. ಪ್ರಶ್ನೆ ಸಂಖ್ಯೆ 15, ಅದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರು ಅಂತ ಕೇಳಿದ್ದಾರೆ. ಆಪ್ಷನ್ ಎ ಶಂಕರಾಚಾರ್ಯರು ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ 16, ಸೌರಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸುವ ಉಪಕರಣ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಸೌರಕೋಶ. ಪ್ರಶ್ನೆ ಸಂಖ್ಯೆ 17, ಆಮ್ಲ ಮಳೆ ಯಾವುದರಿಂದಾಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ನೈಟ್ರಿಕ್ ಆಮ್ಲ. ಪ್ರಶ್ನೆ ಸಂಖ್ಯೆ 18, B1 vitamin ಕೊರತೆಯಿಂದ ಏನಾಗುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಬೇರೆ ಬೇರೆ ಆಗುತ್ತದೆ. ಪ್ರಶ್ನೆ ಸಂಖ್ಯೆ 19, ಕುಷ್ಠರೋಗ ಯಾವುದರಿಂದ ಬರುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಪ್ರೋಟೋಜೋವಾ ಸಾರಿ. ಪ್ರಶ್ನೆ ಸಂಖ್ಯೆ 20, ಲೋಕಸಭೆಯ ಈಗಿನ ಸಭಾಪತಿ ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಸುಮಿತ್ರಾ ಮಹಾಜನ್. ಇದು 2016 ಕ್ವಶನ್ ಪೇಪರು. ಈ ಪ್ರೆಸೆಂಟ್ ಯಾರಿದ್ದಾರೆ ಅಂತ ನೋಡ್ಕೊಳ್ಳಿ, ಹಾಗೆ ಕಮೆಂಟ್ ಕೂಡ ಮಾಡಿ. ಪ್ರಶ್ನೆ ಸಂಖ್ಯೆ ಸಾರಿ ಈಗ ನೋಡಿ, ಇದೊಂದು ಹೇಳಿಕೆ ಓದ್ತೀನಿ, ಸೂಚನೆ. ಪ್ರಶ್ನೆ ಸಂಖ್ಯೆ 21ರಿಂದ 25ರವರೆಗೆ ಕೆಳಗಿನ ಮಾಹಿತಿಯನ್ನು ಪರಿಗಣಿಸಿ ಪ್ರಶ್ನೆಗಳನ್ನು ಉತ್ತರಿಸಿ ಅಂತ ಹೇಳಿದ್ದಾರೆ. ಒಂದು ಗುಂಪಿನಲ್ಲಿ 5 ವ್ಯಕ್ತಿಗಳಿದ್ದಾರೆ, ಎ, ಬಿ, ಸಿ, ಡಿ ಮತ್ತು ಇ. ಆ ಗುಂಪಿನಲ್ಲಿ ಒಟ್ಟು ಒಬ್ಬ ಅಥವಾ ಒಬ್ಬಳು ವಕೀಲ, ವಕೀಲೆ, ವೈದ್ಯ ಅಥವಾ ವೈದ್ಯೆ ಮತ್ತು ಕಲಾವಿದ ಅಥವಾ ಕಲಾವಿದೆ ಇದ್ದಾರೆ. ಎ ಮತ್ತು ಡಿ ಅವಿವಾಹಿತ ವಿದ್ಯಾರ್ಥಿಗಳು. ಗುಂಪಿನ ಓರ್ವ ಸದಸ್ಯರೊಂದಿಗೆ ಇಯು ವಿವಾಹವಾಗಿದೆ. ಬಿಯು ಎಯ ವ್ಯಕ್ತಿಯ ಸಹೋದರ ಮತ್ತು ವೈದ್ಯ ಅಥವಾ ಕಲಾವಿದ ಅಲ್ಲ. ಸಿಯು ವೈದ್ಯ ಅಥವಾ ವೈದ್ಯ ಅಲ್ಲ. ವೈದ್ಯ ಅಥವಾ ವೈದ್ಯ ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಇ. ಪ್ರಶ್ನೆ ಸಂಖ್ಯೆ 22, ಕಲಾವಿದ ಅಥವಾ ಕಲಾವಿದೆ ಯಾರು ಅಂತ ಕೇಳಿದ್ದಾರೆ. ಆಪ್ಷನ್ ಸಿ ಸರಿಯಾದ ಉತ್ತರ, ಆಪ್ಷನ್ ಸಿ ಸಿ ಉತ್ತರ. ಪ್ರಶ್ನೆ ಸಂಖ್ಯೆ 23, ಸಿಯೊಂದಿಗೆ ಯಾರ ವಿವಾಹವಾಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಬಿ ಸರಿಯಾದ ಉತ್ತರ. ವಕೀಲ ಅಥವಾ ವಕೀಲ ಯಾರು ಅಂತ ಕೇಳಿದ್ದಾರೆ. ಆಪ್ಷನ್ ಬಿ ಸರಿಯಾದ ಉತ್ತರ ಬಿ.
ಪ್ರಶ್ನೆ ಸಂಖ್ಯೆ 25, ಕೆಳಗಿನವರಲ್ಲಿ ನಿಶ್ಚಿತವಾಗಿ ಪುರುಷರು ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ, ಸರಿಯಾದ ಆಪ್ಷನ್ ಸಿ ಬಿ ಉತ್ತರ. ಪ್ರಶ್ನೆ ಸಂಖ್ಯೆ 26, ಭಾರತ ಸಂವಿಧಾನವನ್ನು ಅಂಗೀಕರಿಸಿದ ದಿನ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ನವೆಂಬರ್ 26, 1949. ಪ್ರಶ್ನೆ ಸಂಖ್ಯೆ 27, ಮೂಲಭೂತ ಹಕ್ಕುಗಳು ಭಾರತ ಸಂವಿಧಾನದ ಯಾವ ಭಾಗದಲ್ಲಿವೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಭಾಗ 3. ಪ್ರಶ್ನೆ ಸಂಖ್ಯೆ 28, ಭಾರತ ಸಂವಿಧಾನದ ಯಾವ ವಿಧಿಯಂತೆ ಬಿರುದು ಶಿರೋನಾಮೆಗಳನ್ನು ತೆಗೆದುಹಾಕಲಾಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ 18. ಪ್ರಶ್ನೆ ಸಂಖ್ಯೆ 29, ಭಾರತ ದೇಶದ ಮುಖ್ಯಸ್ಥರು ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ರಾಷ್ಟ್ರಪತಿ. ಪ್ರಶ್ನೆ ಸಂಖ್ಯೆ 30, ಕೇಂದ್ರದ ಸುಗ್ರೀವಾಜ್ಞೆಯನ್ನು ಹೊರಡಿಸುವವರು ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ರಾಷ್ಟ್ರಪತಿ. ಪ್ರಶ್ನೆ ಸಂಖ್ಯೆ 31, ಯಾವ ಚಿತ್ರವು ಧರ್ಮ, ಮಸೀದಿ ಮತ್ತು ಮಂದಿರಗಳ ಸಂಬಂಧವನ್ನು ಪ್ರತಿನಿಧಿಸುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ. ಯಾಕಂದರೆ ಧರ್ಮ ನೋಡಿ, ಆಪ್ಷನ್ ಬಿ ಯಾಕಂದರೆ ಒಂದು ಧರ್ಮ ಐತಲ್ಲ, ಧರ್ಮದಲ್ಲಿ ಮಸೀದಿನೂ ಇರುತ್ತೆ, ಮಂದಿರಗಳು ಇರುತ್ತೆ, ಅದಕ್ಕೋಸ್ಕರ ಆಪ್ಷನ್ ಬಿ ಕರೆಕ್ಟು. ಪ್ರಶ್ನೆ ಸಂಖ್ಯೆ 32, ಈ ಚಿತ್ರದಲ್ಲಿರುವ ಚೌಕಗಳೆಷ್ಟು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ 10. ಪ್ರಶ್ನೆ ಸಂಖ್ಯೆ 33, LPG ಅಂದರೆ ಏನು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು option B liquefied petroleum gas ನೋಡಿ. ಪ್ರಶ್ನೆ ಸಂಖ್ಯೆ 34, ಲಿಗ್ನೈಟ್ ಇದು ಯಾವುದರ ರೂಪ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಕಬ್ಬಿಣ. ಪ್ರಶ್ನೆ ಸಂಖ್ಯೆ 35, ಬಯೋಗ್ಯಾಸ್ನ ಮುಖ್ಯ ಅಂಶ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಮಿಥೇನ್. ಪ್ರಶ್ನೆ ಸಂಖ್ಯೆ 36, ಕೆಳಗಿನವುಗಳಲ್ಲಿ ಯಾವುದು ಅತ್ಯಂತ ಹಗುರವಾದ ಲೋಹ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಪಾದರಸ. ಪ್ರಶ್ನೆ ಸಂಖ್ಯೆ 37, ಇತ್ತೀಚೆಗೆ ಬಿಡುಗಡೆಯಾದ ದಂಗಲ್ ಹಿಂದಿ ಚಲನಚಿತ್ರವು ಭಾರತದ ಯಾವ ಕುಸ್ತಿಪಟುವಿನ ಜೀವನವನ್ನು ಆಧರಿಸಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಮಹಾವೀರ್ ಸಿಂಗ್ ಪೋಗತ್. ಪ್ರಶ್ನೆ ಸಂಖ್ಯೆ 38, ಯಾವ ದೇಶಗಳು ಪಾಕ್ ಜಲಸಂಧಿಯಿಂದ ಸೇರಲ್ಪಟ್ಟಿವೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಭಾರತ್ ಮತ್ತು ಶ್ರೀಲಂಕಾ. ಪ್ರಶ್ನೆ ಸಂಖ್ಯೆ 39, ಸರ್ದಾರ್ ವಲ್ಲಭಭಾಯ್ ಪಟೇಲ್ ರಾಷ್ಟ್ರೀಯ ಪೊಲೀಸ್ ಅಕಾಡೆಮಿ ಎಲ್ಲಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಹೈದರಾಬಾದ್. ಪ್ರಶ್ನೆ ಸಂಖ್ಯೆ 40, ಯಾವ ರಕ್ತದ ಗುಂಪು ಯೂನಿವರ್ಸಲ್ ಡೋನರ್ ಆಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಓ. ಪ್ರಶ್ನೆ ಸಂಖ್ಯೆ 41, ರಾಸುಗಳಲ್ಲಿ ಬರುವ ಕಾಲುಬಾಯಿ ರೋಗ ಯಾವುದರಿಂದ ಬರುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ವೈರಾಣು.
ಪ್ರಶ್ನೆ ಸಂಖ್ಯೆ 42, ಭಾರತ ಸಂವಿಧಾನದ ಯಾವ ವಿಧಿಯು ಸಾಂವಿಧಾನಿಕ ಪರಿಹಾರಕ್ಕೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ 32. ಪ್ರಶ್ನೆ ಸಂಖ್ಯೆ 43, ಸೂಪರ್ನೋವಾ ಇದು ಏನು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಕ್ಷುದ್ರಗ್ರಹ. ಪ್ರಶ್ನೆ ಸಂಖ್ಯೆ 44, ಯಾವುದನ್ನು ಬಂಗಾರದ ನಾರು ಎಂದು ಕರೆಯುತ್ತಾರೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ರೇಷ್ಮೆ. ಪ್ರಶ್ನೆ ಸಂಖ್ಯೆ 45, ನೀಲಗಿರಿ ಯಾವುದರ ಭಾಗವಾಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಪಶ್ಚಿಮ ಘಟ್ಟಗಳು. ಪ್ರಶ್ನೆ ಸಂಖ್ಯೆ 46, ಯಾವ ರಾಷ್ಟ್ರದಲ್ಲಿ ಖಜುರಾಹೋ ಮಂದಿರಗಳಿವೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಮಧ್ಯಪ್ರದೇಶ್. ಪ್ರಶ್ನೆ ಸಂಖ್ಯೆ 47, ಕೆಳಗಿನವುಗಳಲ್ಲಿ ಯಾವ ಬುಡಕಟ್ಟು ಪಂಗಡವು ಮಧ್ಯ ಭಾರತದಲ್ಲಿರುವುದು ಅಂತ ಕೇಳಿದೆ, ಮಧ್ಯ ಭಾರತದಲ್ಲಿರುವುದಿಲ್ಲ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ತೋಡರು. ಪ್ರಶ್ನೆ ಸಂಖ್ಯೆ 48, ಹರ್ಷವರ್ಧನನ್ನು ಸೋಲಿಸಿದ ಚಾಲುಕ್ಯ ದೊರೆ ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಪುಲಿಕೇಶಿ 2. ಪ್ರಶ್ನೆ ಸಂಖ್ಯೆ 49, ಅಂಜನಾದ್ರಿ ಬೆಟ್ಟ ಕರ್ನಾಟಕದ ಯಾವ ಜಿಲ್ಲೆಯಲ್ಲಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಕೊಪ್ಪಳ. ಪ್ರಶ್ನೆ ಸಂಖ್ಯೆ 50, ಯಾವ ವರ್ಷ ಹೈದರಾಬಾದ್ ಭಾರತದಲ್ಲಿ ವಿಲೀನವಾಯಿತು? ಸರಿಯಾದ ಉತ್ತರ ಆಪ್ಷನ್ ಬಿ 1948. ಪ್ರಶ್ನೆ ಸಂಖ್ಯೆ 51, 1956ರಲ್ಲಿ ಕರ್ನಾಟಕದ ಏಕೀಕರಣವಾದಾಗ ರಾಜ್ಯದ ಮುಖ್ಯಮಂತ್ರಿ ಯಾರಾಗಿದ್ದರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಎಸ್ ನಿಜಲಿಂಗಪ್ಪ. ಪ್ರಶ್ನೆ ಸಂಖ್ಯೆ 52, ಕರ್ನಾಟಕ ಮೇಲ್ಮನೆ ಅಥವಾ ವಿಧಾನ ಪರಿಷತ್ನ ಸದಸ್ಯರ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ 75. ಪ್ರಶ್ನೆ ಸಂಖ್ಯೆ 53, ವಿಸ್ತೀರ್ಣದಲ್ಲಿ ಕರ್ನಾಟಕವು ದೇಶದಲ್ಲಿ ಎಷ್ಟನೇ ಸ್ಥಾನ ಪಡೆದಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ 7ನೇ ಸ್ಥಾನ. ಪ್ರಶ್ನೆ ಸಂಖ್ಯೆ 54, ಆಡಳಿತದಲ್ಲಿ ಕನ್ನಡವನ್ನು ಮೊದಲಿಗೆ ಉಪಯೋಗಿಸಿದ ದೊರೆಗಳು ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಕದಂಬರು. ಪ್ರಶ್ನೆ ಸಂಖ್ಯೆ 55, ಯಾವ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಬ್ರಿಟಿಷರೊಂದಿಗೆ ಹೋರಾಡುತ್ತಾ ಟಿಪ್ಪು ಮರಣ ಅಪ್ಪಿದನು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ನಾಲ್ಕನೇದು. ಪ್ರಶ್ನೆ ಸಂಖ್ಯೆ 56, ಬಂಗಾಳ ಕೊಲ್ಲಿ ಎಲ್ಲಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಭಾರತದ ಆಗ್ನೇಯದಲ್ಲಿ. ಪ್ರಶ್ನೆ ಸಂಖ್ಯೆ 57, ರೋಗಗಳ ಅಭ್ಯಾಸವನ್ನು ಏನೆಂದು ಕರೆಯುತ್ತಾರೆ ಅಂತ ಕೇಳಿದ್ದಾರೆ. ಸರಿಯಾದ ಒಂದು ಬಂದ್ಬಿಟ್ಟು ಆಪ್ಷನ್ ಸಿ ಪ್ಯಾಥೋಲಜಿ.
ಪ್ರಶ್ನೆ ಸಂಖ್ಯೆ 58, ಮನುಷ್ಯನ ಪ್ರತಿ ಜೀವಕೋಶದಲ್ಲಿರುವ ವರ್ಣತಂತುಗಳ ಸಂಖ್ಯೆ ಎಷ್ಟು? ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ 46. ಪ್ರಶ್ನೆ ಸಂಖ್ಯೆ 59, ಶಬ್ದಗಳ ಕುರಿತು ಅಭ್ಯಾಸವನ್ನು ಏನೆಂದು ಕರೆಯುತ್ತಾರೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಅಕೌಸ್ಟಿಕ್ಸ್. ಪ್ರಶ್ನೆ ಸಂಖ್ಯೆ 60, ವಾತಾವರಣದ ಒತ್ತಡವನ್ನು ಯಾವುದರಿಂದ ಅಳೆಯುತ್ತಾರೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಬ್ಯಾರೋಮೀಟರ್. ಪ್ರಶ್ನೆ ಸಂಖ್ಯೆ 61, ಸುರ್ತಿ ಇದು ಯಾವುದರ ತಳಿ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಎಮ್ಮೆ. ಪ್ರಶ್ನೆ ಸಂಖ್ಯೆ 62, ಕೆಳಗಿನವುಗಳಲ್ಲಿ ಯಾವ ಕೃತಿಯನ್ನು ಅಥವಾ ಕೃತಿಗಳನ್ನು ಕೃಷ್ಣದೇವರಾಯ ಬರೆದಿದ್ದಾನೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಎ ಮತ್ತು ಬಿ ಎರಡೂ ಕೂಡ, ಅಂದರೆ ಅಮುಕ್ತ ಮಲ್ಯದನ್ನು ಬರೆದಿದ್ದಾರೆ, ಜಾಂಬವತಿ ಕಲ್ಯಾಣ ಕೂಡ ಬರೆದಿದ್ದಾರೆ. ಪ್ರಶ್ನೆ ಸಂಖ್ಯೆ 63, 9ನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಉತ್ತಮ ಭಾರತೀಯ ಚಲನಚಿತ್ರ ಪ್ರಶಸ್ತಿ ಪಡೆದ ಹರಿಕಥಾ ಪ್ರಸಂಗ Kannada ಚಲನಚಿತ್ರ ನಿರ್ದೇಶಕ ಅಥವಾ ನಿರ್ದೇಶಕಿ ಯಾರು ಆಗಿದ್ದಾರೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ನಾಗತಿಹಳ್ಳಿ ಚಂದ್ರಶೇಖರ್. ಪ್ರಶ್ನೆ ಸಂಖ್ಯೆ 64, ಈ ವರ್ಷ ನವದೆಹಲಿಯಲ್ಲಿ ನಡೆದ ಗಣರಾಜ್ಯೋತ್ಸವ ಕವಾಯತ್ನಲ್ಲಿ ಯಾವ ದೇಶದ ಸೈನಿಕರು ಭಾಗವಹಿಸಿದರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ UAE. ಪ್ರಶ್ನೆ ಸಂಖ್ಯೆ 65, ಯಾರನ್ನು ಇತ್ತೀಚೆಗೆ ಸರ್ವೋಚ್ಚ ನ್ಯಾಯಾಲಯದ ಭಾರತ ಕ್ರಿಕೆಟ್ ನಿಯಂತ್ರಣ ಮಂಡಳಿಯ ಆಡಳಿತ ಸಮಿತಿಯ ಮುಖ್ಯಸ್ಥರನ್ನಾಗಿ ನೇಮಿಸಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಸುನಿಲ್ ಗವಾಸ್ಕರ್. ಪ್ರಶ್ನೆ ಸಂಖ್ಯೆ 66, 2017ರ Malaysia Masters Grand Prix Gold ಮಹಿಳಾ ಸಿಂಗಲ್ಸ್ ಬ್ಯಾಡ್ಮಿಂಟನ್ ಪಂದ್ಯಾವಳಿಯ ವಿಜೇತೆ ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಸೈನಾ ನೆಹ್ವಾಲ್. ಪ್ರಶ್ನೆ ಸಂಖ್ಯೆ 67, ರಾಷ್ಟ್ರೀಯ ಯುವ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಜನವರಿ 12. ಪ್ರಶ್ನೆ ಸಂಖ್ಯೆ 68, ರೇನಾಳ ವಯಸ್ಸು ಸುನೀತಾಳ ವಯಸ್ಸಿಗಿಂತ 2 ಪಟ್ಟು ಜಾಸ್ತಿ ಇದೆ. 3 ವರ್ಷಗಳ ಹಿಂದೆ ಅವಳ ವಯಸ್ಸು ಸುನೀತಾಳ ವಯಸ್ಸಿನ 3 ಪಟ್ಟು ಜಾಸ್ತಿ ಇತ್ತು. ರೇನಾಳ ಈಗಿನ ವಯಸ್ಸೆಷ್ಟು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ 12 ವರ್ಷಗಳು. ಪ್ರಶ್ನೆ ಸಂಖ್ಯೆ 69, ಎ ವ್ಯಕ್ತಿಯು ಒಂದು ಕೆಲಸವನ್ನು 12 ದಿನಗಳಲ್ಲಿ ಮತ್ತು ಬಿ ವ್ಯಕ್ತಿಯು 24 ದಿನಗಳಲ್ಲಿ ಮಾಡಬಲ್ಲರು. ಇಬ್ಬರು ಜೊತೆಯಾದರೆ ಅದೇ ಕೆಲಸವನ್ನು ಎಷ್ಟು ದಿನಗಳಲ್ಲಿ ಮಾಡಬಲ್ಲರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ 8. ಪ್ರಶ್ನೆ ಸಂಖ್ಯೆ 70, ಒಂದು ಕಾರಿಗೆ 60 ಕಿಲೋಮೀಟರ್ ಪರ್ ಅವರ್ ವೇಗದೊಂದಿಗೆ ತನ್ನ ಗಮ್ಯಸ್ಥಾನ ತಲುಪಲು 20 ತಾಸುಗಳು ಬೇಕು. ಅದೇ ಕಾರು 15 ತಾಸುಗಳಲ್ಲಿ ಗಮ್ಯಸ್ಥಾನ ಸೇರಲು ಯಾವ ವೇಗವನ್ನು ಚಲಿಸಬೇಕಾಗಿರುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ 80 ಕಿಲೋಮೀಟರ್ ಪರ್ hour. ಪ್ರಶ್ನೆ ಸಂಖ್ಯೆ 71, 1917ರಲ್ಲಿ ಕರ್ನಾಟಕದ ಗತವೈಭವ ಬರೆದವರು ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಆಲೂರು ವೆಂಕಟರಾಯರು. ಪ್ರಶ್ನೆ ಸಂಖ್ಯೆ 72, ಬಹುಮನಿ ರಾಜ್ಯದ ಸ್ಥಾಪಕರು ಯಾರು ಅಂತ ಕೇಳಿದ್ದಾರೆ.
ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಫಿರೋಜ್ ಶಾ. ಪ್ರಶ್ನೆ ಸಂಖ್ಯೆ 73, 1610ರಲ್ಲಿ ಶ್ರೀರಂಗಪಟ್ಟಣವನ್ನು ತನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡ ಮೈಸೂರಿನ ದೊರೆ ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ರಾಜ್ ಒಡೆಯರ್. ಪ್ರಶ್ನೆ ಸಂಖ್ಯೆ 74, ಟೇಬಲ್ ಶುಗರ್ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಸುಕ್ರೋಸ್. ಪ್ರಶ್ನೆ ಸಂಖ್ಯೆ 75, ಸಹಜ ಎಲುಬಿನ ಬೆಳವಣಿಗೆಗೆ ಯಾವ ವಿಟಮಿನ್ ಅವಶ್ಯಕತೆ ಇದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಡಿ ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ 76, ಕಾಲಾ ಆಜಾರ್ ಕಾಯಿಲೆ ಯಾವುದರಿಂದ ಬರುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಪ್ರೋಟೋಜೋವಾ. ಪ್ರಶ್ನೆ ಸಂಖ್ಯೆ 77, ಯಾವಾಗ ಮೈಸೂರು ರಾಜ್ಯವನ್ನು ಕರ್ನಾಟಕವೆಂದು ಮರುನಾಮಕರಣ ಮಾಡಲಾಯಿತು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ನವೆಂಬರ್ 1, 1973. ಪ್ರಶ್ನೆ ಸಂಖ್ಯೆ 78, ಕರ್ನಾಟಕದಲ್ಲಿ ಎಷ್ಟು ಕಂದಾಯ ವಿಭಾಗಗಳಿವೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ 4. ಪ್ರಶ್ನೆ ಸಂಖ್ಯೆ 79, ಕರ್ನಾಟಕದ ಈಗಿನ ಗೃಹ ಮಂತ್ರಿ ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು option A doctor G Parameshwar. ಈ ಪ್ರಸ್ತುತ ಯಾರಿದ್ದಾರೆ ಅಂತ ನೋಡ್ಕೊಳ್ಳಿ. ಇದು 2016 ಕ್ವಶನ್ ಪೇಪರ್ ಅದಕ್ಕೆ. ಪ್ರಶ್ನೆ ಸಂಖ್ಯೆ 80, ಕೆರೆಮನೆ ಮೇಳ ಯಾವ ಕಲೆಗೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಯಕ್ಷಗಾನ. ಪ್ರಶ್ನೆ ಸಂಖ್ಯೆ 81, ತಿಥಿ ಕನ್ನಡ ಚಲನಚಿತ್ರದ ನಿರ್ದೇಶಕರು ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ರಾಮರೆಡ್ಡಿ. ಪ್ರಶ್ನೆ ಸಂಖ್ಯೆ 82, ಸುಭಾಷ್ ಚಂದ್ರ ಬೋಸರಿಗೆ ನೇತಾಜಿ ಎಂಬ ಬಿರುದು ನೀಡಿದವರು ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಗಾಂಧೀಜಿ. ಪ್ರಶ್ನೆ ಸಂಖ್ಯೆ 83, ಮಹಾತ್ಮ ಗಾಂಧಿಯವರ ಪುಣ್ಯತಿಥಿಯನ್ನು ಏನೆಂದು ಆಚರಿಸಲಾಗುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಹುತಾತ್ಮರ ದಿನ. ಪ್ರಶ್ನೆ ಸಂಖ್ಯೆ 84, ಭಾರತದ ಕೋಗಿಲೆ ಎಂದು ಪ್ರಸಿದ್ಧರಾದವರು ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಸರೋಜಿನಿ ನಾಯ್ಡು. ಪ್ರಶ್ನೆ ಸಂಖ್ಯೆ 85, ಆದಿಪುರಾಣದ ಕರ್ತೃ ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಪಂಪ. ಪ್ರಶ್ನೆ ಸಂಖ್ಯೆ 86, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಯಾವಾಗ ನಡೆಯಿತು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಏಪ್ರಿಲ್ 13, 1919. ಪ್ರಶ್ನೆ ಸಂಖ್ಯೆ 87, ಭಾರತದ ರಿಸರ್ವ್ ಬ್ಯಾಂಕಿನ ಈಗಿನ ಗವರ್ನರ್ ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಊರ್ಜಿತ್ ಪಟೇಲ್. ಇದು 2016 ಪ್ರೆಸೆಂಟ್ ಯಾರಿದ್ದಾರೆ ನೋಡ್ಕೊಳ್ಳಿ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ನಾನು, ಯಾಕಂದರೆ ಇದು 2016 ಕ್ವಶನ್ ಪೇಪರ್ ಪ್ರಕಾರ ನಾನು ಹೇಳ್ತಾ ಇದ್ದೀನಿ. ಈಗ ಪ್ರೆಸೆಂಟ್ ಯಾರಿದ್ದಾರೆ ಅಂತ ಅಪ್ಡೇಟ್ ನೀವು ಮಾಡ್ಕೋಬೇಕು. ಪ್ರಶ್ನೆ ಸಂಖ್ಯೆ 88, ಕೇಂದ್ರ ಸರ್ಕಾರವು ಕರ್ನಾಟಕದ ಯಾವ ಜಿಲ್ಲೆಯನ್ನು ಭಾರತದ ಪ್ರಥಮ ಸ್ಟಾರ್ಟಪ್ ಜಿಲ್ಲೆಯನ್ನಾಗಿ ಅಭಿವೃದ್ಧಿಪಡಿಸಲು ನಿರ್ಧರಿಸಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ದಕ್ಷಿಣ ಕನ್ನಡ. ಪ್ರಶ್ನೆ ಸಂಖ್ಯೆ 89, ಅಲ್ಫಾನ್ಸೋ ಮಾವಿನ ತವರು ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ರತ್ನಗಿರಿ. ರತ್ನಗಿರಿ ಮಹಾರಾಷ್ಟ್ರದಲ್ಲಿ ಬರುತ್ತೆ, ನೋಡ್ಕೊಳ್ಳಿ. ಪ್ರಶ್ನೆ ಸಂಖ್ಯೆ 90, ಓರ್ವ ವ್ಯಕ್ತಿಯನ್ನು ತೋರಿಸಿ ಒಬ್ಬ ಪುರುಷನು ಮಹಿಳೆಗೆ ಹೇಳುತ್ತಾನೆ, ಅವನ ತಾಯಿ ನಿನ್ನ ತಂದೆಯ ಒಬ್ಬಳೇ ಮಗಳು.
ಆ ವ್ಯಕ್ತಿಯೊಂದಿಗೆ ಮಹಿಳೆಯ ಸಂಬಂಧವೇನು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ತಾಯಿ. ಪ್ರಶ್ನೆ ಸಂಖ್ಯೆ 91, ಜೇಡ ಬಂದ್ಬಿಟ್ಟು ಕೀಟಕ್ಕೆ ಅನುಪಾತ ಆಗುತ್ತೆ, ಮೊಸಳೆಗೆ ಅನುಪಾತ ಯಾವುದಾಗುತ್ತೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಸರೀಸೃಪ. ಪ್ರಶ್ನೆ ಸಂಖ್ಯೆ 92, ಒಂದು ಕೋಡ್ನಲ್ಲಿ ಹೀಟರನ್ನು KBDQHO ಎಂದು ಬರೆಯಲಾಗುತ್ತದೆ. ಅದೇ ಕೋಡ್ನಲ್ಲಿ ಕೂಲರ್ ಅನ್ನು ಹೇಗೆ ಬರೆಯಬಹುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ FLRIHQ ಬರೀಬೋದು. ಪ್ರಶ್ನೆ ಸಂಖ್ಯೆ 93, ಬಿಟ್ಟಿರುವ ಸಂಖ್ಯೆಯನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಈ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ 119. ಇಲ್ಲಿ ನೋಡಿ 7 17 ಐತೆ ನೋಡಿ, ಲಾಸ್ಟ್ ಆಪ್ಷನ್ ಲಾಸ್ಟಲ್ಲಿ ಈಗ 3 ಇದೆಯಲ್ಲ, 8 9 72 16 828. ಅದೇ ರೀತಿ 7 17 ಕೆಳಗೆ ಏನು ಬರುತ್ತೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ 119. ಪ್ರಶ್ನೆ ಸಂಖ್ಯೆ 94, ಕೆಳಗಿನವುಗಳಲ್ಲಿ ಯಾವುದು ಚಿಕ್ಕದು ಅಂತ ಕೇಳಿದ್ದಾರೆ. ಆಪ್ಷನ್ ಎ ಸರಿಯಾದ ಉತ್ತರ 3/4 ನೋಡಿ ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ 95, ವಿಶ್ವದ ಅತ್ಯಂತ ಎತ್ತರದ ಪ್ರಸ್ಥಭೂಮಿ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಟಿಬೆಟ್ನ ಪ್ರಸ್ಥಭೂಮಿ. ಪ್ರಶ್ನೆ ಸಂಖ್ಯೆ 96, ಚೆನ್ನೈನಲ್ಲಿ ಇತ್ತೀಚೆಗೆ ಹಾನಿಯುಂಟು ಮಾಡಿದ ಚಂಡಮಾರುತ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ವರದಾ. ಪ್ರಶ್ನೆ ಸಂಖ್ಯೆ 97, ಯಾವ ನಗರದಲ್ಲಿ ದಕ್ಷಿಣ ಭಾರತದ ಪ್ರಥಮ ಭೂಗರ್ಭ ಮೆಟ್ರೋ ರೈಲು ಸೇವೆಯನ್ನು ಆರಂಭಿಸಲಾಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಬೆಂಗಳೂರು. ಪ್ರಶ್ನೆ ಸಂಖ್ಯೆ 98, ಕರ್ನಾಟಕದಲ್ಲಿ ಅಣುಸ್ಥಾವರ ಎಲ್ಲಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಕೈಗಾ. ಪ್ರಶ್ನೆ ಸಂಖ್ಯೆ 99, ಕರ್ನಾಟಕದ ನೂತನ ಲೋಕಾಯುಕ್ತರು ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಪಿ ವಿಶ್ವನಾಥ್ ಶೆಟ್ಟಿ. ಈ ಪ್ರೆಸೆಂಟ್ ಯಾರಿದ್ದಾರೆ ನೋಡ್ಕೊಳ್ಳಿ, ಮತ್ತೆ ಹೇಳ್ತಾ ಇದ್ದೀನಿ ಲಾಸ್ಟ್ಗೆ, ಇದನ್ನ ಇನ್ನೊಂದು ಸಾರಿ ನೋಡ್ಕೊಳ್ಳಿ, ಇದಕ್ಕೆ ಪ್ರೆಸೆಂಟ್ ಯಾರಿದ್ದಾರೆ ಅಂತ. ಇದು 2016ದ. ಅದಕ್ಕೆ ಪ್ರಶ್ನೆ ಸಂಖ್ಯೆ 100, ಫ್ಲೋಯಂ ಜೀವಕೋಶವು ಎಲ್ಲಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಸಸ್ಯಗಳಲ್ಲಿದೆ. ಇಲ್ಲಿಗೆ ಪ್ರಶ್ನೆ ಪತ್ರಿಕೆ ಮುಗೀತು. ಇನ್ನು ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ ಪತ್ರಿಕೆ ಬಂದಾಗ ಚರ್ಚಿಸೋಣ ನೆಕ್ಸ್ಟ್ ಕ್ಲಾಸಲ್ಲಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಬೆಲ್ ಐಕನ್ ಒತ್ತಿ. ಅದೇ ರೀತಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಇಷ್ಟೊತ್ತು ಕೇಳಿದ ಎಲ್ಲರಿಗೂ ಧನ್ಯವಾದಗಳು. Thank you.